ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಶರಣು Omkar. ಸ್ನೇಹಿತರೆ, ಇಂದು ನಾವು ನೇಪಾಳ ರಾಷ್ಟ್ರಕ್ಕೆ ಏನು ಮಾಡಿದ್ದೀವಿ, ಭೇಟಿ ನೀಡಿದ್ದೇವೆ. ನೇಪಾಳ ರಾಷ್ಟ್ರದಲ್ಲಿ ಕಟ್ಮಂಡು ಸಿಟಿಗೆ ಏನು ಮಾಡಿದ್ದೇವೆ ಅಂತ ಕೇಳಿದಾಗ ಬಂದಿದ್ದೇವೆ. ಈ ಕಟ್ಮಂಡು ಸಿಟಿಯಲ್ಲಿ ಬುದ್ಧನ ಒಂದು ವಿಗ್ರಹ ಇರ್ತಕ್ಕಂಥ ಸ್ಥಳಕ್ಕೆ ನಾವೇನು ಮಾಡಿದ್ದೀವಿ ಅಂತ ಕೇಳಿದಾಗ ಆಗಮಿಸಿದ್ದೀವಿ. ಇದು ನೇಪಾಳದ ಕಟ್ಮಂಡೋದಲ್ಲಿ ಅತ್ಯಂತ ಎತ್ತರ ಮಟ್ಟದಲ್ಲಿರ್ತಕ್ಕಂಥ ಏನು ಒಂದು ಕೇಳಿದಾಗ ಸಿಟಿ ಎತ್ತು ನೋಡ್ತೀವಿ. ಈ ನೇಪಾಳದಲ್ಲಿರ್ತಕ್ಕಂಥ ಈ ಕಟ್ಮಂಡು ಸಿಟಿ ಇರ್ತಕ್ಕಂಥ ಬುದ್ಧನ ವಿಗ್ರಹ ಮೇಲೆ ನಿಂತರೆ ಈ ಕಡೆ ಭಾಗದಿರ್ತಕ್ಕಂಥ ಎಲ್ಲ ಏನು ಒಂದು ಕೇಳಿದಾಗ ನೇಪಾಳ ಸಿಟಿ ನಮ್ಗೆ ಏನಾಗುತ್ತೆ ಅಂತ ಕೇಳಿದಾಗ ಕಾಣಿಸುತ್ತೆ ನೋಡಿ. ಈ ಕಡೆ ಭಾಗದಲ್ಲಿದೆ ನೋಡಿ. ಯಾವ ಕಡೆ ಅಂದರೆ ನಾನು ಬ್ಯಾಕ್ ಸೈಡ್ದಲ್ಲಿ ಏನಿದೆ ಅಂತ ಕೇಳಿದಾಗ ನೇಪಾಳದ ಸಿಟಿ ಇದೆ. ಆ ಜೊತೆಗೆ ಈ ಕಡೆ ಭಾಗದಲ್ಲಿ ಏನಿದೆ ಅಂತ ಕೇಳಿದಾಗ ಹಲವಾರು ಜನ ವೀಕ್ಷಕರು ಕೂಡ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಕೇಳಿದಾಗ ಆಗಮಿಸ್ತಾ ಇದ್ದಾರೆ. ಇಲ್ಲಿ ಆಗಮಿಸಿ ಏನು ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ ಫೋಟೋಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಒಂದು ನೋಡಲು ಅತಿ ಅದ್ಭುತವಾದ ಸ್ಥಾನ ಯಾವುದು ಅಂತ ಕೇಳಿದಾಗ ಈ ಕಟ್ಮಂಡೋದಲ್ಲಿರ್ತಕ್ಕಂಥ ಬುದ್ಧನ ಒಂದು ವಿಗ್ರಹ ಅಂತ ನೋಡ್ತೀವಿ. ಹಲವಾರು ಬಾರಿ ನಾವು ಇತಿಹಾಸವನ್ನು ಹೇಳೋ ಸಂದರ್ಭದಲ್ಲಿ ಬುದ್ಧನ ಜೀವನ, ಬುದ್ಧನ ಒಂದು ಸಾಧನೆ, ಬುದ್ಧನ ಒಂದು ಏನು ಅಂತ ಕೇಳಿದಾಗ ಆತನ ಸಂಪೂರ್ಣವಾದ ಆಡಳಿತ ವ್ಯವಸ್ಥೆ ಅಥವಾ ಅದರ ಜೀವನ ಚರಿತ್ರೆಯನ್ನು ಕೂಡ ನಾವೇನು ಮಾಡೋದಕ್ಕೆ ಹೇಳ್ತಾ ಇದ್ದೀವಿ. ಆ ಜೊತೆಗೆ ಇವತ್ತು ಬುದ್ಧನ ಒಂದು ವಿಗ್ರಹಕ್ಕೆ ನಾವೇನು ಮಾಡಿದ್ದೀವಿ ಅಂತ ಕೇಳಿದಾಗ ಭೇಟಿ ಕೊಟ್ಟಿದ್ದೀವಿ. ಈ ಬುದ್ಧನ ವಿಗ್ರಹ ನೋಡಲು ಅತಿ ಅದ್ಭುತವಾದ ಒಂದು ಪ್ರವಾಸಿಗ ತಾಣವಾಗಿದೆ. ಯಾವಾಗಲಾದ್ರು ಕೂಡ ಒಂದು ಬಾರಿ ತಮಗೆ ನೇಪಾಳವನ್ನು ಪ್ರವಾಸ ಮಾಡಬೇಕೆಂದರೆ ಬನ್ನಿ. ಬುದ್ಧನ ಒಂದು ಇಲ್ಲಿರ್ತಕ್ಕಂಥ ಒಂದು ಸ್ಥಳ ತುಂಬ ಚೆನ್ನಾಗಿದೆ. ಈ ಬುದ್ಧನ ಕೆಲವು ಭೂಮಿಯಿಂದ ಕೆಲವಾರು ಫೀಟ್ಗಳಲ್ಲಿ ಏನಕ್ಕೆ ಎತ್ತರ ಮಟ್ಟದಲ್ಲಿ ಇದ್ಕೊಂಡು ನೋಡ್ತಾ ಇದ್ದೀವಿ. ಇಡೀ ಕಠ್ಮಂಡು ಸಿಟಿ ನಮಗೆ ಏನಾಗ್ತಾ ಇದೆ ಅಂತ ಕೇಳಿದಾಗ ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಒಂದು ಏನು ಕೇಳಿದಾಗ ಬುದ್ಧನ ವಿಗ್ರಹದ ಒಂದು ಏನು ಕೇಳಿದಾಗ ವೀಕ್ಷಣೆ ನಾವೇನು ಮಾಡ್ತಾ ಇದ್ದೀವಿ ಅಂತ ಕೇಳಿದಾಗ ಕಾಣ್ತಾ ಐತಿ. ಹಾಗಾಗಿ ತಾವು ಕೂಡ ಯಾವಾಗಲಾದ್ರೂ ಕೂಡ ಬುದ್ಧನ ಒಂದು ಈ ಪ್ರದೇಶಕ್ಕೆ ಭೇಟಿ ನೀಡಬೇಕಾದ ಸ್ಥಳಕ್ಕೆ ಭೇಟಿ ನೀಡಬೇಕಾದ್ರೆ ಬನ್ನಿ, ನೋಡಿ, ಚೆನ್ನಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಕಾಣಿ ಅಂತ ಹೇಳುತ್ತಾ ಓಕೆ, ಧನ್ಯವಾದಗಳು.